ನಮಸ್ಕಾರ ನಮ್ಮ ಎಲ್ಲ ಕೋಲಾರ ಜನತೆಗೆ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಕೋಲಾರ ಟ್ರೂ ನ್ಯೂಸ್ ಚಾನಲ್. ಇವತ್ತು ಕೋಲಾರದಲ್ಲಿ ಮಧ್ಯಾಹ್ನ 3-3:30 ಗಂಟೆಗೆ ಭಾರಿ ಮಳೆ ಮತ್ತು ಗಾಳಿ ಜೋರಿಂದ ಬಂದಿದ್ದ ಕಾರಣ ಟಮಾಟೆ ಶೆಡ್ಡು, CMR tomato shed ಕನಿಷ್ಠ ಒಂದು 300 ಅಡಿ ಅಗಲ ಉದ್ದ ಬಿದ್ದೋಗಿರೋದು ನೀವು ನೋಡ್ಬೋದು. ತುಂಬ ಜೋರಾಗಿ ಒಂದು 10 ನಿಮಿಷ ಮಳೆ ಮತ್ತು ಗಾಳಿ ಹೊಡೆದಿದ್ದ ಕಾರಣದಿಂದ ಇದು ಬಿದ್ದೋಗಿರೋದು. ಕೆಲವು ಕಡೆ ಮನೆಗಳ ಮೇಲೆ ಶೀಟ್ ಕಿತ್ತು ಹೋಗಿದೆ, ಕೆಲವು ಕಡೆ ಮರಗಳು ಬಿದ್ದೋಗಿದೆ ಅಂತ ವಿಡಿಯೋಸ್ ಕೂಡ ನಮಗೆ ಬಂದಿವೆ. ನೀವು ನೋಡ್ಬೋದು ನಿಮ್ಮ ಕೋಲಾರ ಟ್ರೂ ನ್ಯೂಸ್ ಚಾನಲ್ ಮುಖಾಂತರ ಕೋಲಾರ ಟಮಾಟ ಮಾರ್ಕೆಟ್ನಲ್ಲಿರುವ CMR tomato shed ಬಿದ್ದೋಗಿರೋದು ನೀವು ನೋಡ್ಬೋದು ನಿಮ್ಮ ಈ ಚಾನಲ್ ಮುಖಾಂತರ. अस्सलाम वालेकुम, आप देख रहे हैं आपका अपना कोलार ट्रू न्यूज़ चैनल। आज कोलार में ज़ोरदार बारिश और हवाओं के साथ, तूफ़ानी हवाओं के साथ जो बारिश और हवाएं चली, उससे टमाटर के मार्केट में CMR के शेडें, दो शेडें जो कम से कम 200 से 300 फीट लंबा शेडें गिर चुके हैं। तो आप देख रहे हैं वहाँ के तस्वीरात सीधे सीधे आपके अपने चैनल की तरफ से। इस शेडे के अंदर कोई जानी नुकसान भी नहीं हुआ, थोड़ा सा माली नुकसान हुआ है। जो टमाटे इसके अंदर जो थे वो दब चुके हैं और उसके अंदर एक दो ऑटो और 3 या 4 टू व्हीलर्स उसके अंदर रह चुके हैं। तो वो भी आप देख सकते हैं आपके अपने इस कोलार ट्रू न्यूज़ चैनल के ज़रिए। आप देख रहे हैं CMR मंडी के मालिक CMR Srinath आकर इस शेड की तहक़ीक़ात करते हुए, तो हम आपको उन्हीं की ज़ुबानी से वो क्या कहते हैं सुनाएंगे आपके अपने इस कोलार ट्रू न्यूज़ चैनल के ज़रिए। आज दोपहर 3 या 3:30 बजे ज़ोरदार हवाएं और बारिश जो हुई, उससे थोड़ा बहुत नुकसान कोलार शहर में हुआ है। जानी माली नुकसान कोई नहीं हुआ है। कहीं दरख्तें गिरने के और घरों की छतें उड़ जाने के तस्वीरात सामने आई हैं। तो ऐसे ही CMR टमाटर के मंडी के शेडें तेज़ हवाओं की वजह से गिर चुके हैं, उसके तस्वीरात हम आपको दिखा रहे हैं आपके अपने इस कोलार ट्रू न्यूज़ चैनल के ज़रिए।
ಸಂಜೆ ಸರಿಸುಮಾರು 4 ಗಂಟೆ ಸಮಯಕ್ಕೆ ವಿಪರೀತವಾದಂಥ ಒಂದು ಗಾಳಿ ಜೊತೆಗೆ ತೆಳುವಾದಂಥ ಒಂದು ಮಳೆ, ಈ ರಭಸಕ್ಕೆ ಈ ಭಾಗದಲ್ಲಿ ಅನೇಕ ಮರಗಳು ಉಳಿದಿವೆ. ಜೊತೆಗೆ ಈ ದಿನ ಏನು ನಾವುಗಳು ಟೊಮೆಟೊ ವಹಿವಾಟು ನಡೆಸಲಿಕ್ಕೆ ಒಂದು ಶೆಡ್ ನಿರ್ಮಾಣ ಮಾಡಿದ್ವಿ, ಅದು ಕೂಡ ಆ ಗಾಳಿಯ ರಭಸಕ್ಕೆ ವೇಗಕ್ಕೆ ಮೇಲೆ ಶೀಟ್ ಹಾರಿ ಅದು ಕುಸಿದಿದೆ.
ಒಂದು ಸಮಾಧಾನ ಸಂಗತಿ ಏನಂದರೆ, ಯಾವುದಕ್ಕೂ ಕೂಡ ಏನು ತೊಂದರೆ ಆಗಿಲ್ಲ. ಯಾವುದೇ ಪ್ರಾಣ ಆಗಲಿ ಅಥವಾ ಯಾವುದೇ ನೋವುಗಳಾಗೋದು ಅಥವಾ ಯಾವುದೇ ಗಾಯಗಳಾಗಲಿ ಆಗಿಲ್ಲ. ಯಾಕಂದರೆ ಅಲ್ಲಿ ಗಾಳಿ ಬೀಸಿದಾಗ ಸಹಜವಾಗಿ ಇದು ಶೀಟ್ ಆದ್ರಿಂದ ಅದು ಶಬ್ದ ಬರೋ ಒಂದು ಗಲಾಟೆಗೆ ರಭಸಕ್ಕೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಸ್ವಲ್ಪ ಸುಮಾರು ಒಂದು 7ರಿಂದ 8 ಜನ ಕೆಲಸ ಮಾಡ್ತಿದ್ರು. ಅವ್ರು ಹೊರಗಡೆ ಬಂದಿದ್ದರಿಂದ ಏನು ಆ ಥರದ್ದು ಯಾವುದು ಅನಾಹುತ ಆಗಿಲ್ಲ. ಜೊತೆಗೆ ಗೂಡ್ಸ್ ಗಾಡಿ ಹೊರಗಡೆ ಇದ್ದು ಒಂದು 2 ಆಟೋ, ಜೊತೆಗೆ 2 ವೀಲರ್ ದ್ವಿಚಕ್ರ ವಾಹನಗಳು ಒಂದು 4-5 ಇದ್ದಾವೆ. ಟೊಮೆಟೊ ಖರೀದಿದಾರದು, ಅದು ರೈತರ ಖರೀದಿ, ಅದು ಹರಾಜಾದ್ಮೇಲೆ ಖರೀದಿದಾರದು ಏನು ಮಾಲಿದೆ ಅದು ಸರಿಸುಮಾರು ಒಂದು 2,000 ಲಕ್ಷದಷ್ಟು ಅಲ್ಲಿ ಒಳಗಡೆ ಉಳ್ಕೊಂಡಿದೆ. ಅದೆಲ್ಲ ಕೂಡ ವಿಲೇವಾರಿ ಮಾಡಬೇಕು. ಸ್ವಲ್ಪ ಇದು ಒಂದು 6 ವರ್ಷ 7 ವರ್ಷದ್ದು ಶೆಡ್ ಆಗಿದ್ದರಿಂದ ನಾವೇ ತೆಗಿಬೇಕಂತಿದ್ವಿ. ಯಾಕೆಂದರೆ ಅದಕ್ಕೆ ಅಷ್ಟು ಕಾಲಾವಧಿ ಮುಗಿದಿತ್ತು. ಆ ಸಮಯಕ್ಕೆ ಗಾಳಿ ಮಳೆ ಸ್ಟಾರ್ಟ್ ಆಯಿತು. ಅದು ಧೂಳಿದೆ ಏನು ಈಗಾಗಲೇ ಅದನ್ನು ತೆಗಿಲಿಕ್ಕೆಲ್ಲ ಸಿದ್ಧ ಪ್ರಾರಂಭ ಮಾಡಿದ್ದಾರೆ. ಸಾಧ್ಯವಾದರೆ ಇವತ್ತು ರಾತ್ರಿ ಹೊತ್ತು ಅಷ್ಟೊತ್ತಿಗೆ ಸ್ವಲ್ಪ ತೆಗಿಬೇಕಾಗ್ತದೆ. ಅದು ತೆಗೆದು ಏನು ಖರೀದಿದಾರರು ಮಾಲಿತ್ತು ಅದು ದಿಢೀರ್ ನಾವು ಸಾಗಾಣಿಕೆ ಮಾಡ್ತೀವಿ. ಇವತ್ತೇ ಅದು ವಿಲೇವಾರಿ ಲೇಟ್ ಆದರೆ ಮತ್ತಷ್ಟು ಹಾಳಾಗ್ತದೆ. ಹಾಗಾಗಿ ಅದನ್ನು ತೆಗೀರುವಂಥದ್ದು. ಆಮೇಲೆ ನಾಳೆ ಬೆಳಿಗ್ಗೆನೇ ಆ ವೆಹಿಕಲ್ ಏನಾಗಿದೆ ಅದನ್ನೆಲ್ಲ ತೆಗೆದು ಹೊರಗಡೆ ತೆಗೆದು ಅವರೆಲ್ಲ ಸ್ವಲ್ಪ ಅವ್ರಿಗೆ ಅವನ ಯಾರಿದ್ದಾರೆ ಅವ್ರಿಗೆ ಕೊಡುವಂಥದ್ದು. ಇದು ನಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರಿಗೂ ಜನಸಾಮಾನ್ಯ ಯಾರಿಗೂ ತೊಂದರೆ ಆಗಲಿಲ್ಲ. ಅಲ್ಲಿ ವಿಶೇಷವಾಗಿ ಕೂಲಿ ಲೇಬರ್ ಸ್ವಲ್ಪ ಕೆಲಸ ಮಾಡ್ತಕ್ಕಂಥವ್ರು ಅವ್ರಿಗೆ ಯಾರಿಗೂ ತೊಂದರೆ ಆಗಿಲ್ಲ ಅಂತ ನಮ್ಗೆ ಕೇಳಿದ ತಕ್ಷಣ ನಾನು ಅಲ್ಲಿ ಹತ್ರದಲ್ಲಿದ್ದೆ, ಕೇಳಿದ ತಕ್ಷಣ ಓಡೋಡಿ ಬಂದು ಏನಿದೆ ಅಂತ, ಯಾರಿಗೇನು ಆಗಿದ್ದಿಲ್ಲ. ಹಾಗಾಗಿ ಅದೊಂದು ಸಮಾಧಾನ ಆಯಿತು. ಈಗ ದಿಢೀರ್ ನಮ್ಮ ಆಳನ್ನೆಲ್ಲ ಬಿಟ್ಟಿದ್ದೀವಿ, ಎಲ್ಲ ತೆಗಿತಾ ಇದ್ದಾರೆ, ನಾವೆಲ್ಲ ನೋಡ್ತೇವೆ. ಅದಕ್ಕೆ ಏನಲ್ಲಿ ಉಳಿದಿದೆ ಟೊಮೆಟೊ ಅದನ್ನೆಲ್ಲ ಖರೀದಾರರು ಅವ್ರು ಸಾಗಾಣಿಕೆ ಮಾಡಿ, ಆಮೇಲೆ ವೆಹಿಕಲ್ ಏನೋ ಸಿಕ್ಕಾಕೊಂಡಿದೆ ಅದನ್ನೆಲ್ಲ ಹೊರಗಡೆ ತೆಗಿಯೋದಾಗಬೇಕು. ಈ ರೀತಿಯಲ್ಲಿ ಪ್ರಕೃತಿ ವಿಕೋಪ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ನಿರೀಕ್ಷೆ ಮಾಡಿಲ್ಲ, ಯಾಕಂದ್ರೆ ಇದು 1.5 ವರ್ಷ 1 ವರ್ಷ ಆಗಿತ್ತು ಇಟ್ಕೊಂಡ್ರೆ ಮಳೆ ಬಿದ್ದು, ಮಳೆ ಗಾಳಿ ಬಿದ್ದು. ಹಾಗಾಗಿ ಇದು ಅನಿರೀಕ್ಷಿತ ಈಗ ಆಗಿದ್ದು. ಅದು ಈ ಥರ ಯಾರಿಗೂ ತೊಂದರೆ ಆಗದಿದ್ದು ಒಂದು ಸಮಾಧಾನ ಆಗಿದೆ.
ಇದಾಕಿ ಸ್ಕೂಲ್.
ಕೋಲಾರದಲ್ಲಿ ಯಾವತ್ತೂ ಇಷ್ಟು ದೊಡ್ಡ ಮಟ್ಟ ಏನು ಶೆಡ್ ಬೀಳೋದು ಅಥವಾ ಮರಗಳು ಬೀಳೋದು ಏನಾಗಿದ್ದಿಲ್ಲ. ನೀರು ನೆಲ ಕೂಡ ತೇವಾಗಿಲ್ಲ, ಅಷ್ಟು ಮಾತ್ರ ಮಳೆ ಗಾಳಿ ನೋಡಿದ್ರೆ ವಿಪರೀತವಾದ ಗಾಳಿ. ಹಾಗಾಗಿ ಆಗಿರುವ ಶೆಡ್ಗೆಲ್ಲ ಹಳೇದಾಗಿತ್ತು. ಮತ್ತೆ ಅದೆಲ್ಲ ಬೆಂಡಾಗಿರೋದು ಅಥವಾ ಟೊಮೆಟೊ ಸಿಕ್ಕಾಕೊಂಡಿರೋದು ಸೇರಿ ಒಂದು 5-6 ಲಕ್ಷ ನಷ್ಟ ಆಗಿದೆ ಅಂತ ಅನಿಸ್ತದೆ. ಇನ್ನು ಅದೆಲ್ಲ ರಿಮೂವ್ ಮಾಡಿದ್ಮೇಲೆ ಗೊತ್ತಾಗಿದೆ ನಿಖರವಾಗಿ ಅದು ಎಷ್ಟು ಹಾಳಾಗಿದೆ ಅನ್ನೋದ್ರ ಬಗ್ಗೆ. ಹಾಗಾಗಿ ಸಮಾಧಾನ, ಯಾರಿಗೆ ತೊಂದರೆ ಆಗಿದ್ದಿಲ್ಲ ಅಂತೇಳಿ.